ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಬೇರೆ ಬಾರಿಸಿ ಬಾರಿಸಿ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಬೇರೆ ಬಾರಿಸಿ ಬಾರಿಸಿ. ಸಿಂಧು ಕಣಿವೆ ಒಡಲಿನಿಂದ ವೀರಗಾನ ಮೊಳಗಲಿ, ತೇಯ ರವಿಯು ಕಿರಣ ತರುಣರೆದೆಯ ಗುಡಿಯ ಬೆಳಗಲಿ. ಎದ್ದು ನಿಲ್ಲು ಭಾರತ ದಿವ್ಯ ಪ್ರಭೆಯ ಬೀರುತಾ ಬೀರುತಾ, ಲಾಲ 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 ಲಾ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಬೇರೆ ಬಾರಿಸಿ ಬಾರಿಸಿ. ಮನವ ಹಸಿರುಗೊಳಿಸುತ್ತಿಹಳು ಭಾವಗಂಗೆ ಅನುದಿನ, ಇಳೆಯ ಕೊಳೆಯ ತೊಳೆಯುತ್ತಿಹಳು ತಾಯಿ ತುಂಗೆ ಕ್ಷಣ ಕ್ಷಣ. ನೆಲವಿದೆಮ್ಮ ಪಾವನ ಎನಿತು ಧನ್ಯ ಜೀವನ ಜೀವನ, ಲಾಲ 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 ಲಾ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಬೇರೆ ಬಾರಿಸಿ ಬಾರಿಸಿ. ನಾಡಗುಡಿಯ ಮೂರು ಕಡೆಯ ಪೊರೆವ ಶಾಂತಿ ಸಾಗರ, ಹಿಂದೂ ಜನರ ಹೃದಯವಿಂದು ಕ್ಷೇತ್ರ ತೇಜದಾಗರ. ಸ್ಫೂರ್ತಿ ಗೌರಿ ಶಂಕರೇ ಕಾಲಯಮನ ಕಿಂಕರ ಕಿಂಕರ, ಲಾಲ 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 ಲಾ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಬೇರೆ ಬಾರಿಸಿ ಬಾರಿಸಿ. ಅಸುರತನದ ಉಸಿರ ನೀಗಿ ಭೇದ ಭಾವ ನೀಗುತ್ತಾ, ಸಾಗು ಮುಂದೆ ಮುಂದೆ ಸಾಗು ಮಾತೆಯನ್ನು ಸ್ಮರಿಸುತ್ತ, ನಿನಗೆ ಜಯದ ಆರತಿ ಹರಸು ತಾಯಿ ಭಾರತಿ ಭಾರತಿ, ಲಾಲ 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 ಲಾ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಬೇರೆ ಬಾರಿಸಿ ಬಾರಿಸಿ ಬಾರಿಸಿ.